ಬಂಧುಗಳೇ ನಮಸ್ಕಾರ. ಬಂಧುಗಳೇ, ಗೌತಮ್ ಅದಾನಿ ಎನ್ನುವ ಹೆಸರು ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರಪಂಚದ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ ಗೌತಮ್ ಅದಾನಿಯವರು ಕೂಡ ಒಬ್ಬರಾಗಿದ್ದಾರೆ. ಬಂಧುಗಳೇ, ಭಾರತದ ಮೂಲದ ಒಬ್ಬ ವ್ಯಕ್ತಿ ಪ್ರಪಂಚದ ಶ್ರೀಮಂತರ ಪಟ್ಟಿಯಲ್ಲಿ ಹೆಸರಿನಲ್ಲಿ ಹರಿದಾಡುತ್ತಾರೆಂದರೆ ಭಾರತೀಯರಾಗಿ ಯಾರಿಗೆ ಕೂಡ ಹೆಮ್ಮೆ ಇಲ್ಲ ಹೇಳಿ? ಆದರೆ ಅಮೆರಿಕದ ಕೋರ್ಟ್ ಗೌತಮ್ ಅದಾನಿಯವರಿಗೆ ಒಂದು ನೋಟಿಸನ್ನು ನೀಡಿದೆ. ಆ ನೋಟಿಸಿನ ಪ್ರಕಾರ ಅಮೆರಿಕದ ಕೋರ್ಟ್ಗೆ ಒಂದು ಲಂಚ ಪ್ರಕರಣದ ಆರೋಪ ಸಲ್ಲಿಕೆಯಾಗಿದೆ. ಆ ಆರೋಪದ ಸಂಬಂಧದ ಪ್ರಕಾರ ನ್ಯಾಯಾಧೀಶರ ಮುಂದೆ ವಿವರಣೆ ನೀಡುವಂತೆ ಉದ್ಯಮಿ ಗೌತಮ್ ಅದಾನಿ ಮತ್ತು ಅವರ ಅಣ್ಣನ ಮಗ ಸಾಗರ್ ಅದಾನಿ ಅವರಿಗೆ ಅಮೆರಿಕದ ಸೆಕ್ಯೂರಿಟಿ ಎಕ್ಸ್ಚೇಂಜ್ ಕಮಿಷನ್ ಒಂದು ಸಮನ್ಸನ್ನು ಜಾರಿ ಮಾಡಿದೆ. ಬಂಧುಗಳೇ, ಭಾರತದಲ್ಲಿ ಸೌರ ವಿದ್ಯುತ್ ಉತ್ಪಾದಿಸುವ ಯೋಜನೆಗಳ ಗುತ್ತಿಗೆಯನ್ನು ಪಡೆಯಲು ಅಧಿಕಾರಿಗಳಿಗೆ ಲಂಚ ನೀಡಿದ್ದಾರೆ ಎಂಬ ದೂರಿನ ಮೇರೆಗೆ ಗೌತಮ್ ಅದಾನಿ ಹಾಗೂ ಗೌತಮ್ ಅದಾನಿಯವರ ಅಣ್ಣನ ಮಗ ಅಂತ ಸಾಗರ್ ಅದಾನಿಯವರಿಗೆ ಕೋರ್ಟ್ ಸಮನ್ಸನ್ನು ಜಾರಿ ಮಾಡಿದೆ. ವಿಚಾರಣೆಯ ಪೂರ್ವಭಾವಿಯಾಗಿ ಸಮನ್ಸನ್ನು ನೀಡಿದ್ದು, ಅಹಮದಾಬಾದ್ನಲ್ಲಿ ಅದಾನಿಗೆ ಸೇರಿದ್ದ ಶಾಂತಿವನ್ ಫಾರ್ಮ್ ಹಾಗೂ ಸಾಗರ್ ಅವರಿಗೆ ಸೇರಿದ ಬೋಡಕ್ ದೇವ್ ನಿವಾಸದ ವಿಳಾಸಕ್ಕೆ ನ್ಯೂಯಾರ್ಕ್ನ ಪೂರ್ವ ಜಿಲ್ಲಾ ನ್ಯಾಯಾಲಯದ ಮೂಲಕ ಸಮನ್ಸನ್ನು ಕಳುಹಿಸಲಾಗಿದೆ. ಬಂಧುಗಳೇ, ಗೌತಮ್ ಅದಾನಿ ಮತ್ತು ಸಾಗರ್ ಅದಾನಿಯವರು ಸುಲಭವಾಗಿ ಸೌರ ವಿದ್ಯುತ್ ಗುತ್ತಿಗೆಯನ್ನು ಪಡೆಯಲು ಸರ್ಕಾರಿ ಅಧಿಕಾರಿಗಳಿಗೆ ಲಂಚವನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಲಂಚ ನೀಡಲಾಗಿದೆ. ಮುಂದಿನ ಎರಡು ದಶಕದ ಅವಧಿಯಲ್ಲಿ ಹದಿನಾರು ಸಾವಿರದ ಎಂಟು ನೂರು ಕೋಟಿ ಲಾಭ ಗಳಿಸುವ ಉದ್ದೇಶದಿಂದ ಗೌತಮ್ ಅದಾನಿಯವರ ಮೇಲೆ ಇಂತಹ ಒಂದು ಆರೋಪವನ್ನು ಈಗಾಗಲೇ ಸಲ್ಲಿಕೆ ಮಾಡಿದ್ದಾರೆ ಅಮೆರಿಕ ಕೋರ್ಟ್ಗೆ. ಬಂಧುಗಳೇ, ನಾಗರಿಕ ಕಾರ್ಯವಿಧಾನದ ಕುರಿತು ಫೆಡರಲ್ ನಿಯಮ ಹನ್ನೆರಡರ ಅಡಿ ಈ ಸಮನ್ಸನ್ನು ಅಮೆರಿಕದ ಕೋರ್ಟ್ ಗೌತಮ್ ಅದಾನಿಯವರಿಗೆ ನೀಡಲಾಗಿದೆ. ಬಂಧುಗಳೇ, ಈ ಸಮನ್ಸ್ನ ಪ್ರಕಾರ ಗೌತಮ್ ಅದಾನಿ ಹಾಗೂ ಅವರ ಅಣ್ಣನ ಮಗ ಸಾಗರ್ ಅದಾನಿಯವರು ಆ ಸಮನ್ಸ್ ಜಾರಿಯಾದ ಇಪ್ಪತ್ತೊಂದು ದಿನಗಳ ಒಳಗಾಗಿ ತಮ್ಮ ಅಭಿಪ್ರಾಯವನ್ನು ಕೋರ್ಟ್ನ ಮುಂದೆ ಸಲ್ಲಿಸಬೇಕಾಗಿರುತ್ತದೆ. ನಿಗದಿತ ಅವಧಿಯೊಳಗೆ ನ್ಯಾಯಾಲಯದ ಮುಂದೆ ನಿಮ್ಮ ಉತ್ತರವನ್ನು ನೀಡಬೇಕು. ಇಲ್ಲವಾದಲ್ಲಿ ದೂರಿನಲ್ಲಿ ಪ್ರಸ್ತಾಪಿಸಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಪೂರ್ವ ನಿಯೋಜಿತವಾಗಿ ತೀರ್ಪನ್ನು ಪ್ರಕಟಿಸಲಾಗುವುದು ಎಂಬಂತೆ ಅಮೆರಿಕದ ಕೋರ್ಟ್ ಈಗಾಗಲೇ ಅದ ಅದಾನಿಯವರಿಗೆ ಸಮನ್ಸನ್ನು ಜಾರಿ ಮಾಡಿದೆ.